ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಮಸ್ತೆ. ತಾವೆಲ್ಲ ಹಿರಿಯ ಮುಖಂಡರು, ದಲಿತ ಪರ ಹೋರಾಟಗಾರರು, ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಬಂದು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ರೈತರ ಪರ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಮರಿಯಪ್ಪನವ್ರೆ?
ಆ, ಸ್ನೇಹಿತರೆ, ಏನು ಬಲವಂತವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿನ, ಅಂದ್ರೆ ಹದಿಮೂರು ಹಳ್ಳಿಗಳನ್ನ ಇವತ್ತು ನಮ್ಮ ಸರ್ಕಾರ ನಾಶ ಮಾಡಕ್ ಹೊರಟಿದೆ. ಈಗಾಗಲೇ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅಲ್ಲಿ ಪ್ರಾಥಮಿಕ ನೋಟಿಫಿಕೇಶನ್ ಹೊರಡಿಸಿದ್ರು. ಅದಾದ ನಂತರ ಏನ್ ಇವತ್ತು ಜನಪರವಾಗಿರುವಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಜನ ಎಲ್ಲರೂ ಕೂಡ ಜನ ಎಲ್ಲ ಕೂಡ ಆ, ಏನೋ ಕಾಂಗ್ರೆಸ್ ಸರ್ಕಾರದಿಂದ ಜನಕ್ಕೆ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಮೇಲೆ ನಮ್ಮ ಓಟ್ ಹಾಕಿ ಗೆಲ್ಸಿದ್ರು. ಓಟ್ ಹಾಕಿ ಗೆಲ್ಸಿದ ನಂತರ ಇದೇ ಮುಖ್ಯಮಂತ್ರಿಗಳು ಆಗಿನ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಇದೇ ವೇದಿಕೆ ಮೇಲೆ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಈ ನೋಟಿಫಿಕೇಶನ್ ನ ಕ್ಯಾನ್ಸಲ್ ಮಾಡಿ ನಿಮ್ಗೆಲ್ಲರಿಗೂ ಕೂಡ ಭೂಮಿನ ವಾಪಸ್ ಕೊಡಿಸ್ತೀನಿ ಅಂತ ಹೇಳಿದಂತ ಮುಖ್ಯಮಂತ್ರಿಗಳು ಈಗ ಸಾವಿರದ ನೂರ ಎಂಬತ್ತು ದಿನ ದೇವನಹಳ್ಳಿಯಲ್ಲಿ ಹೋರಾಟ ಮಾಡಿ ಈಗ ಎರಡು ದಿನಗಳಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಈಗಾಗಲೇ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ. ಈಗಾಗಲೇ ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿಯಲ್ಲಿ ನಡೆದಂತ ಹೋರಾಟವನ್ನ ರೈತರನ್ನ ದಮನ ಮಾಡೋದಕ್ಕೆ ಪೊಲೀಸರ ಮುಖಾಂತರ ದೌರ್ಜನ್ಯ ಮಾಡಿರುವುದು ನಮ್ಮೆಲ್ಲರ ಕಣ್ಣು ಮುಂದೆ ಇದೆ. ಇವತ್ತು ಅನ್ನದಾತ ಚೆನ್ನಾಗಿದ್ದರೆ ದೇಶ ಸುಭಿಕ್ಷವಾಗಿರುತ್ತೆ. ಅನ್ನದಾತನ ಮೇಲೆ ದೌರ್ಜನ್ಯ ಮಾಡಿದ್ರೆ ದೇಶ ಏನಾಗುತ್ತೆ ಅನ್ನೋದು, ಮತ್ತೆ ರೈತನ ಮೇಲೆ ದೌರ್ಜನ್ಯ ಮಾಡಿದಂತ ಯಾವ ಸರ್ಕಾರಗಳು ಕೂಡ ಉಳಿದಿಲ್ಲ, ನಾಶ ಆಗಿದೆ. ಆ ನಿಟ್ಟಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನ ಕೊಡ್ತೀವಿ. ಸ್ವಾಮಿ, ಏನು ರೈತರನ್ನ ಭಿಕ್ಷುಕರನ್ನಾಗಿ ಮಾಡಕ್ ಹೊರಟಿದ್ಯಾ ಕಾಂಗ್ರೆಸ್ ಸರ್ಕಾರ ಅಂತ. ನಾವು ಶತಮಾನಗಳಿಂದ ಭೂಮಿಗೂ ಈ ಫಲವತ್ತಾದ ಭೂಮಿಗೂ ರೈತರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ನಮ್ಮ ಬದುಕನ್ನ ಕಳ್ಕೊಂಡ್ರೆ ಕುರಿ, ಕೋಳಿ, ಮೇಕೆ, ಈ ತರದ ಎಲ್ಲ ಪ್ರಾಣಿಗಳು ಕೂಡ ರೈತನ ನಂಬಿ ಬದುಕ್ತಾ ಇದ್ದಾವೆ. ರೈತನ ನಂಬಿ ಬದುಕ್ತಾ ಇರುವಂತ ಈ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ರೈತನಿಂದ ಬದುಕು, ರೈತನಿಂದ ಆಹಾರ, ರೈತನಿಂದ ಇವೆಲ್ಲವೂ ಕೂಡ ಸುಭಿಕ್ಷವಾಗಿರ್ತವೆ. ಆದರೆ ಅಂತ ರೈತ ತನ್ನ ಭೂಮಿಯನ್ನು ಕಳ್ಕೊಂಡ್ರೆ, ಯಾಕೆಂದ್ರೆ ರೈತನ ಗೊತ್ತಿರೋದು ಎರಡೇ, ಭೂಮಿಯಲ್ಲಿ ದುಡಿಯೋದು, ಮನೆಯಲ್ಲಿರೋದು, ಇವೆರಡನ್ನು ಬಿಟ್ಟರೆ ಅವ್ರಿಗೆ ಏನು ಕೆಲಸಗಳು ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಭೂಮಿಯ ಜೊತೆ ಒಡನಾಟವನ್ನು ಕಳ್ಕೊಂಡಾಗ ಮುಂದೆ ಅವ್ರಿಗೆ ಏನು ಅಂತ ಕಾರ್ಖಾನೆಗಳು ಬರ್ತವೆ. ಕಾರ್ಖಾನೆಗಳಿಗೆ ಯಾರಿಗೂ ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ. ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಅಲ್ಲಿ? ಇವತ್ತು ಬೇರೆ ಬೇರೆ ಕಡೆ ಕೆ ಎಲ್ ಡಿ ಬಿ ವತಿಯಿಂದ ಭೂಸ್ವಾಧೀನ ಪಡಿಸಿಕೊಂಡ ಎಷ್ಟು ಕೈಗಾರಿಕಾ ಪ್ರದೇಶಗಳಲ್ಲಿ ರೈತರಿಗೆ ಕೆಲಸ ಸಿಕ್ಕಿದೆ, ಎಷ್ಟು ಜನ ನೆಮ್ಮದಿಯಾಗಿದ್ದಾರೆ? ಇವತ್ತು ಏಕದಮ್ ರೈತನ ಕೈಗೆ ಕೋಟ್ಯಾಂತರ ರೂಪಾಯಿ ಹಣ ಬಂದ್ರೆ ನಾವು ಯಾವುದಕ್ಕೆ ಬಲಿ ಆಗ್ತೇವೆ ಅಂದ್ರೆ ಒಂದು ಐಷಾರಾಮಿ ಕಾರ್ ತಗೊಳ್ಳೋದು ಅಥವಾ ಟೂ ವೀಲರ್ಗಳು ತಗೊಂಡು ದುಡ್ಡಿರೋಷ್ಟು ದಿನ ಮಜಾ ಮಾಡಿ ನಂತರ ನಾವು ಭಿಕ್ಷುಕರಾಗ್ತೇವೆ. ನಮ್ಗೇನ್ ಕೆಲಸ ಕೊಡ್ತಾರೆ ಅಂದ್ರೆ ಗಾರ್ಡನ್ ಅಲ್ಲಿ ಕೆಲಸ ಮಾಡೋದು, ವಾಚ್ಮ್ಯಾನ್ ಕೆಲಸ, ಈ ತರದ ಕೆಲಸಗಳು ನಮ್ಗೆ ಕೊಟ್ಟು ಗುಲಾಮರನ್ನಾಗಿಸೋದು. ರಾಜಾರೋಷವಾಗಿ ಸ್ವತಂತ್ರವಾಗಿ ಬದುಕ್ತಾ ಇರುವಂತ ರೈತರನ್ನ ಈ ಸರ್ಕಾರಗಳು ಗುಲಾಮರನ್ನಾಗಿ ಮಾಡಕ್ ಹೊರಟಿದೆ. ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ. ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ರೈತರ ಪರ ಕಾಳಜಿ ಇದ್ರೆ, ಬಡವರ ಪರ ಕಾಳಜಿ ಇದ್ರೆ ಈ ಕೂಡಲೇ ಈ ಭೂ ಸ್ವಾಧೀನ ಕೈಬಿಟ್ಟು ಗೌರವಯುತವಾಗಿ ಆ ಭೂಮಿನ ಅವರಿಗೆ ವಾಪಸ್ ಕೊಡಬೇಕು ಅಂತ ನಾನಂತೂ ಒತ್ತಾಯಿಸ್ತೇನೆ. ಇದು ಇಡೀ ಕರ್ನಾಟಕದಲ್ಲಿ ಈ ಭೂ ಸ್ವಾಧೀನದ ಒಂದು ಪ್ರಶ್ನೆಯನ್ನ ನಾವೆಲ್ಲ ಕೂಡ ಚಾಲೆಂಜ್ ಆಗಿ ತಗೊಂಡಿರ್ಬೇಕು, ತಗೊಂಡಿದ್ದಾರೆ. ಎಲ್ಲ ಹೋರಾಟಗಾರರು ಕೂಡ ಈ ಒಂದು ಭೂ ಸ್ವಾಧೀನದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ಗೆದ್ದೇ ಗೆಲ್ತದೆ. ಸರ್ಕಾರಕ್ಕೆ ಇದರಿಂದ ಸೋಲಾಗುತ್ತೆ. ಆದ್ರೆ ಸರ್ಕಾರ ಎಚ್ಚೆತ್ಕೋಬೇಕು ಅಂತ ನಾನಂತೂ ಭಾವಿಸ್ತೇನೆ. ಸರ್ಕಾರ ಈ ಮೂಲಕ ಪಾಠ ಕಲ್ತರೆ ಮುಂದಿನ ಭವಿಷ್ಯ ಕಾಂಗ್ರೆಸ್ಗಿದೆ, ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಯಾವುದೇ ಒಂದು ಸಮಸ್ಯೆಗಳಾದ್ರೂ ಒಂದು ಪರ್ಮಿಷನ್ ತಗೊಂಡು ಇಷ್ಟು ದೊಡ್ಡದಾಗಿ ಪೆಂಡಲ್ ಹಾಕಿ, ಸೆಟ್ ಹಾಕಿ, ಮೈಕ್ ಸೆಟ್ ಇಟ್ಟು ಎಲ್ಲ ದೊಡ್ಡ ದೊಡ್ಡ ನಾಯಕರು ಕರೆಸಿ ಅವ್ರ ಹತ್ರ ಭಾಷಣ ಮಾಡಿದ ಮೇಲೆ ಮಾತ್ರ ಅವ್ರಿಗೆ ಮನವರಿಕೆ ಆಗುತ್ತೆ. ಆಗ ಮಾತ್ರ ನ್ಯಾಯ. ಇಷ್ಟೆಲ್ಲ ಪ್ರತಿಭಟನೆ ಮಾಡ್ಲೇಬೇಕಾ ಸರ್?
ಈಗ ನಾನು ನಾನು ಹೇಳಿದೆ ಸರ್, ಏನು ಬಿಜೆಪಿ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಇಡೀ ಜನ, ದೇಶದಲ್ಲಿರುವಂತ ಎಲ್ಲ ಜನರು ಕೂಡ, ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಜನರು ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನಾದ್ರು ಜನಪರದ ಕೆಲಸ ಮಾಡ್ತವೆ, ಬಡವರ ಪರ ಕೆಲಸ ಮಾಡ್ತವೆ ಅನ್ನೋದು ಅನ್ನೋ ಒಂದು ನಂಬಿಕೆ ಇತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಕಳೆದು ಹೋಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರನು ನಾಶದ ವಿನಾಶದ ಅಂತಿಗೆ ಆ ಅಂಚಿಗೆ ಬಂದು ತಲುಪಿದೆ ಅನ್ನೋದು ನಾನಂತೂ ಹೇಳಕ್ ಇಷ್ಟಪಡ್ತೇನೆ.
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ತಾವು ಎಕ್ಸೆಪ್ಟ್ ಎಲ್ಲ ಸುಮಾರು ದೊಡ್ಡ ದೊಡ್ಡ ನಾಯಕರು ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದಾರೆ ಸರ್. ಅಹಿಂದ ನಾಯಕರು, ದಲಿತ ಪರ ನಾಯಕರು, ಶೋಷಿತರ ಪರ ನಾಯಕರು. ಆದ್ರೆ ರೈತರ ಪರ ಇದರ ಇದು ರೈತರ ಪರ ಸಿದ್ದರಾಮಯ್ಯ ಅವರು ಇದರ ಇಲ್ವೋ ಗೊತ್ತಿಲ್ಲ ಸರ್, ಅದೊಂದು ಕ್ವಶನ್ ಮಾರ್ಕ್ ಸರ್.
ಈಗ ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಬೆಂಬಲಿಸ್ತವೆ. ಇವತ್ತು ದಲಿತರ ಮಕ್ಕಳು ಹಾಸ್ಟೆಲ್ಗಳಲ್ಲಿ ಓದ್ತಾ ಇದಾರಲ್ಲ, ದಲಿತರು ಮತ್ತು ಹಿಂದುಳಿದವರ ಮಕ್ಕಳುಗಳೆಲ್ಲ ಕೂಡ ಹಾಸ್ಟೆಲಲ್ಲಿ ಏನನ್ನ ತಿಂತಾ ಇದಾರೆ ಅಂತ ಮೂರು ದಿವಸದಲ್ಲಿ ಪ್ರಜಾವಾಣಿಯಲ್ಲಿ ಒಂದು ಪತ್ರ, ಒಂದು ಆರ್ಟಿಕಲ್ ಬಂದಿದೆ, ದಯವಿಟ್ಟು ಅದನ್ನು ಓದಿ. ಏನು ಕೀಟಗಳನ್ನ ತುಂಬಿರುವಂತ ಅಕ್ಕಿ, ದವಸ ಧಾನ್ಯ, ಬಾತ್ರೂಮ್ಗಳಲ್ಲಿ ಡೋರ್ ಇಲ್ಲ, ಸರಿಯಾದ ಬಿಸಿನೀರ್ ವ್ಯವಸ್ಥೆ ಇಲ್ಲ, ಟೇಬಲ್ ಇಲ್ಲ, ಮಂಚ ಇಲ್ಲ. ಮ- ಮಕ್ಕಳು ದಲಿತರು ಮತ್ತು ಹಿಂದುಳಿದ ಜಾತಿಗೆ ಸೇರಿದಂತ ಹಾಸ್ಟೆಲ್ಗಳಲ್ಲಿರುವಂತ ಮಕ್ಕಳ ದುರ್ಗತಿನ ಒಂದ್ಸಲಿ ನೋಡಿ. ನಿಜವಾಗ್ಲೂ ಕೂಡ ನಾಚಿಕೆ. ದಲಿತ ಪರನ ಮಾತಾಡಿದ್ರೆ ಸಂವಿಧಾನ ಉಳಿಸ್ತೀನಿ ಅಂತ ಹೇಳ್ಕೊಳ್ಳೋರಿಗೆ ಇಂಥ ಅಯೋಗ್ಯ ಮುಖ್ಯಮಂತ್ರಿಗೆ ನಾವೆಲ್ಲ ಯಾವ ರೀತಿ ಜನ ಎಲ್ಲಾನು ಬೆಂಬಲಿಸ್ತೇವೆ, ಯಾವ ರೀತಿ ಅಧಿಕಾರಕ್ಕೆ ತಂದ್ರು ಅನ್ನೋದು ನಾಚಿಕೆ ಆಗುತ್ತೆ. ನಿಜವಾಗ್ಲೂ ಕೂಡ ನಾಚಿಕೆ ಆಗುತ್ತೆ. ಈತ ದಲಿತ ಪರ, ನಾನು ದಲಿತ ಅಂತ ಹೇಳ್ಕೊಳ್ಳೋ ಈತ ಒಬ್ಬ ಮುಖ್ಯಮಂತ್ರಿಗೆ ನಾವು ಅದೊಂದನ್ನು ನೋಡಿದ್ರೆ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಈ ಮಕ್ಕಳ ಅವಶ್ಯಕತೆ. ರೈತರನ್ನು ಕೂಡ ಈತ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಹಂತ ಹಂತವಾಗಿ ನಾಶ ಮಾಡ್ತಾ ಇದ್ದಾನೆ. ಎಲ್ಲ ರೈತರನ್ನು ಕೂಡ ಏನು ಬಿಜೆಪಿ ಏನು ಫಾಲೋ ಮಾಡ್ತಾ ಇತ್ತು, ಅದರ ಮತ್ತೊಂದು ಮುಖಾನೇ ಕಾಂಗ್ರೆಸ್ ಕೂಡ. ಕಾಂಗ್ರೆಸ್ ಕೂಡ ಜನರನ್ನ ಶೋಷಣೆ ಮಾಡ್ತಾ ಇದೆ. ಬಡವರ ಪರ ಇಲ್ಲ, ಉಳ್ಳವರ ಪರ ಇದೆ. ಬಡವರನ್ನ ಶೋಷಣೆ ಮಾಡಿ, ಸುಲಿಗೆ ಮಾಡಿ ನಾಶ ಮಾಡುವಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಈ ನಿಟ್ಟಲ್ಲಿ ಜನ ಎಚ್ಚೆತ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಾರೆ ಅನ್ನೋ ಮಾತನ್ನ ನಾನಂತ ಹೇಳಕ್ ಇಷ್ಟಪಡ್ತೀನಿ ಸರ್.